ನಮಸ್ತೆ ಮ್ಯಾಮ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮ್ಯಾಮ್.
ಓಕೆ, ಕಂಗ್ರ್ಯಾಚುಲೇಷನ್ಸ್ ನಿಮ್ಗೆ.
Thank you ma'am.
Five years ಆಗಿದೆ ಮದುವೆಯಾಗಿ. ಸೊ ಈ ಒಂದು ಫೈವ್ ಇಯರ್ಸ್ ಅಲ್ಲಿ ನಿಮಗೆ ನಮ್ಮ ಹತ್ರ ನಮ್ ಸರ್ವಿಸ್ ತಗೊಂಡು ಟಿಪ್ಸ್ ಹಾಗೆ ಡಯಟ್ ಪ್ಲಾನ್ ಆಗಿರ್ಬೋದು, ಮನೆ ಮದ್ದು ತಗೊಂಡು ನಿಮಗೆ ರಿಸಲ್ಟ್ಸ್ ಬಂದಿರೋದು ಕೇಳಿ ನಮ್ಗೆ ತುಂಬಾ ಖುಷಿ ಆಯ್ತು ಡಿಯರ್.
ನಮಗೂ ಖುಷಿ ಆಯ್ತು ಮ್ಯಾಮ್. ನಿಮ್ದು ತಗೊಂಡಿದ್ದು ಒಂದೇ ಮಂತಿಗೆ ನಮಗೆ ರಿಸಲ್ಟ್ ಬಂತು.
ಅಂದ್ರೆ ಎಕ್ಸ್ಪೆಕ್ಟ್ ಮಾಡಿದ್ರಾ?
ಎಕ್ಸ್ಪೆಕ್ಟೇ ಇರ್ಲಿಲ್ಲ, ತ್ರೀ ಮಂತ್ಸ್ ನೋಡೋಣ ಅಂತ ಹೇಳ್ಬಿಟ್ಟು ತಗೊಂಡಿದ್ದು ಅಷ್ಟೇ ಫಸ್ಟ್.
ಏನ್ ಸಮಸ್ಯೆ ಇದ್ದಿದ್ದು ಅಂತ ತಗೊಂಡಿದ್ದು ನೀವು?
ನಾವು ಅದೇ ಇದು ಟ್ಯೂಬ್ ಟೆಸ್ಟ್ ಮಾಡಿದಾಗ ಫೇಲ್ಯೂರ್ ಆಗಿತ್ತು ಅಂತ ಹೇಳ್ಬಿಟ್ಟು ತಗೊಂಡಿದ್ವಿ.
ಹ್ಮ್
ಆಮೇಲೆ ಪಿ ಸಿ ಓ ಡಿ ಆಗಿತ್ತು, ಅದು ಕ್ಲಿಯರ್ ಆಗಿದೆ, ಹಾಸ್ಪಿಟಲ್ ಅಲ್ಲಿ ಕ್ಲಿಯರ್ ಆಗಿದೆ, ತ್ರೀ ಮಂತ್ಸ್ ತಗೊಳಕ್ ಹೇಳಿದ್ರು.
ಹ್ಮ್
ಆಮೇಲೆ ಎಚ್ ಎಸ್ ಜಿ ಇಂಜೆಕ್ಷನ್ ಕೂಡ ಕೊಟ್ರು, ಅದು ಆಯ್ತು.
ಹ್ಮ್
ಮತ್ತೆ ಅದೇ ಫಾಲಿಕ್ಯುಲರ್ ಸ್ಟಡಿ ಅಂತ ಮಾಡ್ತಾರೆ, ಅದೆಲ್ಲ ಆಗಿತ್ತು.
ಹ್ಮ್
ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಗೋಗಿತ್ತು.
I U I I V F ಏನಾದ್ರು ಆಗಿತ್ತಾ?
ಇಲ್ಲ, ಅದೆಲ್ಲ ಆಗಿರ್ಲಿಲ್ಲ, ಈ ಟ್ಯೂಬ್ ಟೆಸ್ಟ್ ವರೆಗೂ ಹೋಗಿತ್ತು ಅಷ್ಟೇ.
ಹ್ಮ್ ಅಂದ್ರೆ ನೀವು ನನ್ನ ಹತ್ರ ಮಾತಾಡಿ ಕನ್ಸಲ್ಟೇಷನ್ ತಗೊಂಡಿನೇ ನೀವು ಎಲ್ಲಾನು ನಾನು ಹೇಳಿದ್ದು ತಗೊಂಡಿದ್ದ, ಇಲ್ಲ ಜಸ್ಟ್ ಹೀಗೆ ರ್ಯಾಂಡಮ್ ಆಗಿ ವಿಡಿಯೋಸ್ ನೋಡಿ ನೀವು ಆರ್ಡರ್ ಮಾಡ್ಕೊಂಡಿದ್ದ ಮೆಡಿಸಿನ್ಸ್ ನ?
ಮೆಡಿಸಿನ್ಸ್ ಅಂದ್ರೆ ಮ್ಯಾಮ್ ವಿಡಿಯೋಸ್ ನಾನು ಆಲ್ಮೋಸ್ಟ್ ಟೂ ಇಯರ್ಸ್ ಇಂದ ನಿಮ್ದು ಫಾಲೋ ಮಾಡಿ ಸಬ್ಸ್ಕ್ರೈಬ್ ಆಗಿದ್ದೆ.
ಹ್ಮ್
ನೋಡ್ತಾ ನೋಡೋಣ ಇರು, ಇದು ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಸುಮಾರು ಪಾಸಿಟಿವ್ ರಿಸಲ್ಟ್ ನೋಡಿದ್ದೆ ನಾನು ಹಾಕಿರೋ ಪೋಸ್ಟ್ಗಳೆಲ್ಲ.
ಹ್ಮ್
ನೋಡೋಣ ಇದು ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ, ಪಾಸಿಟಿವ್ ರಿಸಲ್ಟ್ ಬಂತು.
ಹ್ಮ್ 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 ಹ್ಮ್
ಅಂದ್ರೆ ನೀವು ಹೇಳಿದ್ರಲ್ಲ ಡಯಟ್ ಪ್ಲಾನ್ ಮತ್ತೆ ಮೆಡಿಸಿನ್ಸು, ಒಂದಷ್ಟು ಮೆಡಿಸಿನ್ಸ್ ತಗೊಂಡಿದ್ವಿ.
ಹ್ಮ್ ಹ್ಮ್
ಮತ್ತೆ ಡಯಟ್ ಪ್ಲಾನ್ ಅಲ್ಲಿ ಒಂದಷ್ಟು ಹೇಳಿದ್ರಲ್ಲ ನೀವು, ರೈಸಿಂಗ್ ವಾಟರ್ಸ್ ಮತ್ತೆ ಸೀಡ್ಸ್ ಟೇಕಿಂಗ್ ಎಲ್ಲ ಹೇಳಿದ್ರಲ್ಲ, ಅದೆಲ್ಲ ಹೊರಗಡೆ ಅಮೆಝಾನ್ ಅಲ್ಲಿ ಬುಕ್ ಮಾಡಿ ತಗೊಂಡಿದ್ದೆ.
ಹ್ಮ್ ಹ್ಮ್
ಅದೆಲ್ಲ ಫಾಲೋ ಮಾಡ್ತಾ ಇದ್ದೆ. ಮತ್ತೆ ಮಾರ್ನಿಂಗು ಪ್ರಾಣಾಯಾಮ ಯೋಗ ಎಲ್ಲ ಕಂಟಿನ್ಯೂ ಮಾಡ್ತಾ ಇದ್ದೆ.
ಓಕೆ, ಸೊ ತುಂಬಾ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿದ್ದೀರಾ ನೀವು.
ಹಾ ಮ್ಯಾಮ್, ಅಂದ್ರೆ ಹತ್ರ ಹತ್ರ ಏನು ಪೀರಿಯಡ್ ಮಿಸ್ ಆಗಿ ಸ್ವಲ್ಪ ಪೇಯ್ನ್ ಜಾಸ್ತಿ ಆಯ್ತು, ಬ್ರೆಸ್ಟ್ ಪೈನು.
ಓಕೆ. ಹ್ಮ್
ಅವಾಗಿಂದ ಸ್ವಲ್ಪ ಬಿಟ್ಬಿಟ್ಟೆ, ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟೆ.
ಹ್ಮ್ ಫೈನಲಿ ಹೇಗ್ ಅನ್ನಿಸ್ತು ಡಿಯರ್ ಡಬಲ್ ನೈನ್ ನೋಡಿ ಕಿಟ್ ಅಲ್ಲಿ?
ತುಂಬಾ ಖುಷಿ ಆಯ್ತು ಮ್ಯಾಮ್,
ಹ್ಮ್ ಹ್ಮ್ ನಿಮ್ ಹಸ್ಬೆಂಡ್ ಏನ್ ಹೇಳಿದ್ರು?
ಅವರು ತುಂಬಾ ಖುಷಿ ಆದ್ರು.
ಹ್ಮ್ ಹ್ಮ್ ಯಾಕಂದ್ರೆ ಫೈವ್ ಇಯರ್ಸ್ ಅಲ್ಲಿ ಫಸ್ಟ್ ಟೈಮ್ ಆಗಿದೆ ಅಂದ್ರೆ ನಮ್ಗೆ ಕೇಳಕ್ಕೇನೆ ಸಂತೋಷ ಆಗ್ತದೆ, ಇನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋ ನಿಮ್ಗಳಿಗೆ ಹೇಗಾಗ್ಬೋದು ಅಂತ ಅಷ್ಟೇ.
ಹೌದು ma'am, thank you ma'am.
Okay dear, wish you good luck dear. Take.